ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು PC Prabhakar, Edens news. ರಾಜಕಾರಣದಲ್ಲಿ ರಾಜಕೀಯದ ರಂಗದ ಮುಖಾಂತರ ಜನಸೇವೆಗೆ ಬರುವಂತಹ ಅಭ್ಯರ್ಥಿ ಇವರು. ಜನಪ್ರತಿನಿಧಿಗಳಾಗಿ ಜನಸಾಮಾನ್ಯರಿಗೆ ಸೇವೆ ಮಾಡಬೇಕಾಗಿರೋದು ಇವರ ಮುಖ್ಯ ಉದ್ದೇಶ. ಆದರೆ ಈ ಜನಸೇವಕರಾದವರು ತಮ್ಮ ಕ್ಷೇತ್ರದ ಜನತೆಗೆ ಮತ್ತು ಮುಖ್ಯಮಂತ್ರಿ ಆದವರು ಆ ರಾಜ್ಯದ ಜನತೆಯ ಸರ್ವಜನಾಂಗದ ಮುಖ್ಯಮಂತ್ರಿಯಾಗಿ, ಶಾಸಕರು ಆ ಕ್ಷೇತ್ರದ ಶಾಸಕರಾಗಿರ್ತಾರೆ. ಶಾಸಕನಾಗಿ ಚುನಾಯಿಸಲ್ಪಟ್ಟಂತಹ ವ್ಯಕ್ತಿಯ ಅವರ ಪಕ್ಷದಿಂದ ಚುನಾಯಿಸಲ್ಪಡುವಂತಹ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರೆ. ಆ ಶಾಸಕರ ಪೈಕಿ ಅನೇಕರಿಗೆ ಸಚಿವ ಸ್ಥಾನ ಸಿಗುತ್ತೆ. ಶಿಕ್ಷಣ ಸಚಿವರಾಗಿರ್ಬೋದು, ಆರೋಗ್ಯ ಸಚಿವರಾಗಿರ್ಬೋದು, ಕಂದಾಯ ಸಚಿವರಾಗಿರ್ಬೋದು, ಹೀಗೆ ಒಂದೊಂದು ಕ್ಷೇತ್ರಗಳಲ್ಲಿ ಆಯಾ ಇಲಾಖೆಗಳಲ್ಲಿ ಅವ್ರಿಗೆ ಜವಾಬ್ದಾರಿಯನ್ನ ನೀಡುವುದು ಮುಖ್ಯಮಂತ್ರಿಗಳ ಕೆಲಸ. ಹಾಗೆ ರಕ್ಷಣೆ ವಿಚಾರ ಬಂದಾಗ ಗೃಹ ಸಚಿವರು ಅಂತ ಹೇಳುದು. ಹೀಗೆ ಈ ಒಂದೊಂದು ವಿಭಾಗಕ್ಕೂ ಸಾರಿಗೆ ಇಲಾಖೆ ಇರ್ಬೋದು, ರಕ್ಷಣಾ ಇರ್ಬೋದು, ಆಹಾರ ಸಚಿವರು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಜವಾಬ್ದಾರಿಕೆಯನ್ನ ಕೊಡುವುದು ಸಹಜ. ಆದರೆ ರಾಜಕಾರಣಕ್ಕೆ ಬಂದು 5 ವರ್ಷಗಳಲ್ಲಿ ಯಾವ ರೀತಿಯ ಬದಲಾವಣೆಗಳು ರಾಜ್ಯದಲ್ಲಿ ಆಗಿದೆ, ಆ ರಾಜ್ಯದಲ್ಲಿ ಒಳಪಟ್ಟಿರುವಂತಹ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಆಗಿದೆ, ಇದನ್ನ ಗಮನಿಸಬೇಕಾಗಿರೋದು ಮುಖ್ಯಮಂತ್ರಿಗಳ ಕೆಲಸ. ಅದಕ್ಕೆ ಸಂಬಂಧಪಟ್ಟಂತೆ ಆಯಾ ಸಮಯಗಳಲ್ಲಿ ನಿರ್ದಿಷ್ಟವಾದ ಸಮಯದಲ್ಲಿ ಒಂದು ಸಭೆ ನಡೀತದೆ. ಅಂದ್ರೆ ಅದು ಸಾರ್ವಜನಿಕ ಸಭೆಯಲ್ಲ, ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳನ್ನ ಒಳಗೊಂಡಂತ ಒಂದು ಸಭೆ. ಈ ಸಭೆಯಲ್ಲಿ ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡುವುದು ಸಹಜವಾದಂತಹ ವಿಚಾರ. ಆದರೆ ಇಲ್ಲಿ ಕೆಲವು ಮುಖ್ಯಮಂತ್ರಿಗಳು, ಕೆಲವು ಸಚಿವರು ತಮ್ಮ ವೈಯಕ್ತಿಕ ಆಸೆಗೋಸ್ಕರ, ವೈಯಕ್ತಿಕ ವರ್ಚಸ್ಸಿಗೋಸ್ಕರ ತಮ್ಮ ಸ್ಥಾನಮಾನದ ನೈಜವಾದ ರೂಪ, ತಾನು ಇಲ್ಲಿ ಯಾವ ರೀತಿ ಒಂದು ಕಾರ್ಯವನ್ನ ನಾನು ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ರಾಜ್ಯ ಒಂದು ಕ್ಷೇತ್ರ, ಇದಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡಬೇಕು. ಆದ್ರೆ ರಾಜಕೀಯಕ್ಕೆ ಬರುವಾಗ ಏನೂ ಇಲ್ಲದ ಬಂದವರು 5 ವರ್ಷದಲ್ಲಿ ಕೋಟ್ಯಾಧೀಶರು ಹೇಗೆ ಆಗ್ತಾರೆ? ಅಲ್ಲಿ ಆಸ್ತಿ, ಇಲ್ಲಿ ಕಟ್ಟಡಗಳು, ಅಲ್ಲಿ ಬಹುಮಡಿ ಕಟ್ಟಡಗಳು, 5-6 ಫ್ಲೋರಿನ ಕಟ್ಟಡಗಳು, ಆಮೇಲೆ ಅಪಾರ್ಟ್ಮೆಂಟ್ಗಳು, ತೆಂಗಿನ ತೋಪುಗಳು, ಐಷಾರಾಮಿ ಕಾರುಗಳು, ಇವೆಲ್ಲ ಹೇಗೆ ಬರುತ್ತದೆ? ಯಾರ ದುಡ್ಡಿಂದ ಬರುತ್ತದೆ ಇವೆಲ್ಲ? ಜನಸಾಮಾನ್ಯರ ತೆರಿಗೆ ಹಣದಿಂದ ಅವರು ಸಂಬಳವನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಸಾಮಾನ್ಯ ವಿಚಾರವನ್ನಾದರೂ ಇಂತಹವರು ಕೆಲವರು ತಿಳಿದುಕೊಂಡ್ರೆ ಒಳ್ಳೆಯದು. ಕಾರಣ, ನಮ್ಮಲ್ಲಿ ಕರ್ನಾಟಕ ರಾಜ್ಯದ ವಿಚಾರ ಅಲ್ಲ, ಎಲ್ಲ ರಾಜ್ಯದ ವಿಚಾರದಲ್ಲೂ ಭ್ರಷ್ಟರಿದ್ದೇ ಇರ್ತಾರೆ. ಒಬ್ಬನಾದ್ರೂ ಭ್ರಷ್ಟದಕ್ಕೆ ಮಾಡದೇ ಇರೋದಿಲ್ಲ, ಭ್ರಷ್ಟತನ ಮಾಡೇ ಮಾಡ್ತಾನೆ ಒಬ್ಬನಾದ್ರೂ ಸರಿ. ಹಾಗೆ ಹಲವಾರು ಮಂದಿ ಈ ಹಿಂದೆ ಕೂಡ ಭ್ರಷ್ಟಾಚಾರ ಎಸಗಿ ಜೈಲು ಪಾಲಾಗಿದ್ದಾರೆ. ಈ ಪ್ರಕರಣ ಏನಾಗುತ್ತೆ ಅಂದ್ರೆ ನ್ಯಾಯಾಲಯದ ಮೆಟ್ಟಲೇ ಇರುತ್ತೆ. ನ್ಯಾಯಾಲಯ ಕೊನೆಗೆ ಈತನನ್ನ ಅಪರಾಧಿ ಅಂತ ಆದೇಶ ಹೊರಡಿಸಬಹುದು, ನಿರಪರಾಧಿ ಅಂತ ಆದೇಶ ಹೊರಡಿಸಬಹುದು. ಅವ್ರಿಗೆ ತಕ್ಕಂತೆ ಅವ್ರಿಗೆ ಬೇಕಾದಂತ ವಕೀಲರು ಇರ್ತಾರೆ, ನ್ಯಾಯವಾದಿ. ಹೀಗೆ ನಮ್ಮ ರಾಜ್ಯದಲ್ಲಿ ಇರ್ಬೋದು, ಅನ್ಯ ರಾಜ್ಯದಲ್ಲಿ ಇರ್ಬೋದು, ಭ್ರಷ್ಟಾಚಾರವನ್ನ ನಾನು ನಿರ್ಮೂಲನೆ ಮಾಡೇ ಮಾಡ್ತೀನಿ, ಭ್ರಷ್ಟಾಚಾರ ನಿರ್ಮೂಲನೆಯೇ ನನ್ನ ಮೂಲ ಉದ್ದೇಶ. ಈ ಉದ್ದೇಶಗಳನ್ನು ಇಟ್ಟುಕೊಂಡು ಅಣ್ಣಾ ಹಜಾರೆಯವರಿಂದ ಪ್ರೇರಣೆಯನ್ನ ಪಡೆದು ಹೋರಾಟ ಮಾಡಿ ಆಮ್ ಆದ್ಮಿ ಪಕ್ಷವನ್ನ ಸಂಸ್ಥಾಪಕ ಅರವಿಂದ್ ಕೇಜ್ರಿವಾಲ್ ದೆಹಲಿ ಅಂದ್ರೆ ನಮ್ಮ ರಾಷ್ಟ್ರದ ರಾಜಧಾನಿ ಇಂದ್ರಪ್ರಸ್ಥ ಅಂತ ಕೂಡ ಹೇಳ್ಬೋದು, ಅಲ್ಲಿನ ಮುಖ್ಯಮಂತ್ರಿಯಾಗಿ ಸ್ಥಾನಮಾನವನ್ನು ಅಲಂಕರಿಸಿದ್ದಾರೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಗಿರಬೇಕು? ಅನ್ಯಾಯ ಅಕ್ರಮಗಳನ್ನ ಕಂಡಾಗ, ಅಪಚಾರಗಳು ಆದಾಗ, ಅಹಿತಕರ ಘಟನೆಗಳು ಆದಾಗ ಶಿಸ್ತನ್ನ ಉಲ್ಲಂಘನೆ ಮಾಡುವವರನ್ನ ದಂಡಿಸಬೇಕಾದಂತಹ ವ್ಯಕ್ತಿ ಮುಖ್ಯಮಂತ್ರಿ ಆಗಿದೆ. ಆದರೆ ಒಂದೊಂದ್ಸಲ ಕೆಲವೊಮ್ಮೆ ಯೋಚನೆ ಮಾಡಿದಾಗ ರಾಜಕೀಯ ರಂಗ ಇಷ್ಟೊಂದು ಕೆಟ್ಟದಾಗಿ ಪರಿವರ್ತನೆ ಆಗಿದೆಯಾ? ರಾಜಕೀಯ ರಂಗದಲ್ಲಿ ಇಷ್ಟು ಕೆಳಮಟ್ಟದ ಕೆಲಸ ಮಾಡಿ ಹಣವನ್ನ ಲೂಟಿ ಮಾಡುವವರು ಇದ್ದಾರಾ ಅನ್ನೋ ಪ್ರಶ್ನೆಯನ್ನ ಯಾಂತ್ರಿಕವಾಗಿ ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ಬಡತನದ ಬಗ್ಗೆ ಯೋಚನೆ ಮಾಡುವವರ ಹೃದಯಕ್ಕೆ ತಮ್ಮ ಅರಿವಿಲ್ಲದೆ ಬಂದು ಕಣ್ಣ ಮುಂದೆ ನಿಲ್ಲುವಂತ ಪ್ರಶ್ನೆಗಳು. ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೊದಲು ಅವರು ಹೇಳುವಂತ ಹೇಳಿಕೆಗಳನ್ನು ನೋಡಿದಾಗ ಈ ಶಬ್ದಗಳನ್ನ ಈ ಒಂದು ಚುನಾವಣೆಯ ಪ್ರಚಾರದ ವೇಳೆ ಅವರು ನೀಡುವಂತ ಭರವಸೆಗಳನ್ನ, ಅವರ ಹೇಳಿಕೆಗಳನ್ನ ಕೇಳಿದಾಗ ದೇವಲೋಕದಿಂದ ಇಳಿದು ಬಂದಂತಹ ದೇವಮಾನವನೇ ಈತ, ಈತ ಮುಖ್ಯಮಂತ್ರಿ ಆದ್ರೆ ಅಥವಾ ಇನ್ನೊಬ್ಬ ಸಚಿವನಾದ್ರೆ ಕೂಡ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅನ್ನುವಂಥ ನಂಬಿಕೆಯಿಂದ ಮತದಾರರು ಈ ಮಾತಿನ ನಯವಾದ ಮಾತಿನ ಬುಟ್ಟಿಯೊಳಗೆ ಬಿದ್ದು ಮತವನ್ನ ಚಲಾಯಿಸ್ತಾರೆ. ಅಂತಹ ಅಭ್ಯರ್ಥಿ ಮತಯಾಚನೆಗೆ ಬಂದಾಗ ಈತನ ಮಾತನ್ನ ಕೇಳಿ ಎರಡೂ ಕೈಗಳನ್ನ ತಮ್ಮ ಎದೆ ಮೇಲೆ ಇಟ್ಟು ಪ್ರಣಾಮಗಳನ್ನ ಸಮರ್ಪಣೆ ಮಾಡುವಂತ ಮತದಾರರಿದ್ದಾರೆ. ಈ ಹಿಂದೆ ಕೂಡ ಹಾಗೆ ಮಾಡಿದಂತಹ ಲಾಲು ಪ್ರಸಾದ್ ಯಾದವ್ ಉತ್ತರ ಭಾರತದಲ್ಲಿ ಮೇವು ಹಗರಣದಲ್ಲಿ ಶಿಕ್ಷೆಗೊಳಪಟ್ಟು ಸೆರೆಮನೆಯಲ್ಲಿದ್ದಾರೆ. ಮತ್ತೆ ಆರೋಗ್ಯದ ರೋಗದ ಒಂದು ಕಾರಣದಿಂದ ಜಾಮೀನಿನಲ್ಲಿ ಹೊರಗಡೆ ಬಂದಿದ್ದಾರೆ. ಇವರೆಲ್ಲ ಒಂದು ಕಾಲದಲ್ಲಿ ಮಾತಾಡಿದ ಮಾತುಗಳು, ಹೇಳಿಕೆಗಳನ್ನ ಕೇಳಿದ್ರೆ ದೇವರೇ ಧರೆಗೆ ಇಳಿದು ಬಂದಂಗೆ ಭಾವಿಸಿದ್ದ ಜನಗಳ ಕಣ್ಣ ಮುಂದೆ ಭ್ರಷ್ಟಾಚಾರವನ್ನು ಎಸಗಿ ಮೇವು ಹಗರಣದಲ್ಲಿ ಜೈಲು ಪಾಲಾಗಿದ್ದಂತ ಲಾಲು ಪ್ರಸಾದ್ ಯಾದವ್ ಬಿಹಾರದ ಮುಖ್ಯಮಂತ್ರಿ ಆಗಿದ್ದ. ಈಗ ಅರವಿಂದ್ ಕೇಜ್ರಿವಾಲ್ನ ಸರದಿ. ಅಬಕಾರಿ ನೀತಿ ಹಗರಣದಲ್ಲಿ ಕೋಟಿ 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 ಲೂಟಿ ಮಾಡಿದ್ದಾನೆ ಅರವಿಂದ್ ಕೇಜ್ರಿವಾಲ್. ಇದಕ್ಕೆ ಯಾರು ಹೊಣೆ? ನಂಬಿಕೆಟ್ಟವರಲ್ಲ ಅಂತ ಜನಗಳು ಇವತ್ತು ಮೂಗು ಮೇಲೆ ಬೆರಳಿಟ್ಟಿದ್ದಾರೆ ಜನಗಳು, ಅಲ್ಲಿನ ಜನ. ನಾವು ಬಹಳ ನಂಬಿಕೆ ಇಟ್ಟಿದ್ದು, ಅತ್ಯಂತ ಸರಳ ವ್ಯಕ್ತಿ, ಮಿತಭಾಷಿ, ಮಫ್ಲರ್ ವಾಲ, ಅಂದ್ರೆ ಈತ ಕತ್ತಲ್ಲಿ ಯಾವತ್ತೂ ಮಫ್ಲರ್ ಆಗ ಧರಿಸಿರ್ತಾರೆ, ಅದರಿಂದ ಮಫ್ಲರ್ ವಾಲ ಕೇಜ್ರಿವಾಲ್ ಅಂತ ಹೆಸರು ಇದೆ.
ಮಫ್ಲರ್ ವಾಲ ಮುಖ್ಯಮಂತ್ರಿ ಅಂತ ಹೆಸರಿದೆ. ಸರಳ ಸಜ್ಜನಿಕೆ ವ್ಯಕ್ತಿಯ ಮುಖವಾಡವನ್ನ ತೊಟ್ಟು ಅಬಕಾರಿ ನೀತಿಯನ್ನ ಉಲ್ಲಂಘಿಸಿ ಕೋಟಿ ಕೋಟಿ ಹಗರಣದಲ್ಲಿ ಜೈಲು ಪಾಲಾಗಿದ್ದಾರೆ. ಮುಖ್ಯವಾದ ವಿಚಾರ ಅಂದ್ರೆ, ಜೈಲಿನಲ್ಲಿ ಇದ್ದುಕೊಂಡೇ ದೆಹಲಿಯ ರಾಜಕಾರಣದ ರಾಜಭಾರವನ್ನು ನಡೆಸ್ತಾ ಇದ್ದಾರೆ. ನಾನು ಅಂತ ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಸುಖ ಸುಮ್ಮನೆ ರಾಜಕಾರಣದ ಒಂದು ಹಾದಿಯಲ್ಲಿ ನನ್ನನ್ನು ಮುಗಿಸಿಬಿಡ್ಬೇಕು, ಕೇಂದ್ರ ಸರ್ಕಾರದ ಹುನ್ನಾರದಿಂದಲೇ ನಾನು ಸೆರೆಮನೆ ಸೇರಿದ್ದೀನಿ ಅಂತ ಕೇಜ್ರಿವಾಲ್ ವಾದ ಮಾಡ್ತಾ ಇದ್ದಾರೆ. ನಿಜಕ್ಕೂ ನಡೆದಿದ್ದಂತ ವಿಚಾರ ಏನು? ಅಬಕಾರಿ ನೀತಿಯ ಹಗರಣದಲ್ಲಿ ಜೈಲು ಪಾಲಾದವರಲ್ಲಿ ಜೊತೆಯಲ್ಲಿ ಇವರ ಮನೀಶ್ ಸಿಸೋಡಿಯಾ ಉಪಮಂತ್ರಿ ಕೂಡ ಸೆರೆಮನೆ ವಾಸ ಅನುಭವಿಸ್ತಾ ಇದ್ದಾರೆ. ರಾಜಕಾರಣಕ್ಕೆ ಬರುವಾಗ ಸಾಚತೆ, ಸಭ್ಯತೆ, ಸರಳತೆ, ಹರಿಶ್ಚಂದ್ರರ ಮುಖವಾಡವನ್ನು ತೊಟ್ಟು ಮತ ಕೇಳಿದವರು ಬಹುತೇಕ ಮಂದಿ ಇವತ್ತು ಕೋಟಿ ಕೋಟಿ ಲೂಟಿ ಹೊಡೆದು ಆರಾಮಾಗಿ ಮನೆಯಲ್ಲಿದ್ದಾರೆ. ಕದ್ದು ಸಿಕ್ಕಾಕೊಂಡವನು ಕಳ್ಳ, ಇಲ್ಲದಿದ್ದವನು ಸಾಚ. ಸಾಚ ಸಭ್ಯತೆಯ ಮುಖವಾಡ ತೊಟ್ಟು ಕೆಲವೊಂದು ರಾಜಕೀಯ ಪಕ್ಷದಲ್ಲಿ ಇರುವವರು ಜನಸಾಮಾನ್ಯರ ಮುಂದೆ ಸಭ್ಯತೆಯ ಮುಖವಾಡ ತೊಟ್ಟು ಓಡಾಡ್ತಾ ಇದ್ದಾರೆ. ಇವರಿಗೆಲ್ಲ ಈ ಲೂಟಿ ಮಾಡೋದಕ್ಕೆ ಅಧಿಕಾರ ಕೊಟ್ಟವರು ಯಾರು? ಜನಸಾಮಾನ್ಯರು, ಮತದಾರ ಪ್ರಭುಗಳು. ಅದಕ್ಕೆ ಹೇಳೋದು, ಒಬ್ಬ ವ್ಯಕ್ತಿಯನ್ನ ಸರಳತೆಯನ್ನ ಸಭ್ಯತೆಯನ್ನ ನೋಡಿ ನಂಬಬಾರದು ಅಂತ. ಸುಮ್ಮನೆ ಒಂದು ಮಫ್ಲರ್ ಹಾಕೊಂಡು ಎದೆ ಮೇಲೆ ಕೈಯಿಟ್ಟು ನಮಸ್ಕಾರ ಮಾಡುತ್ತಾ ಬಹಳ ಸರಳವಾಗಿ ಸೌಮ್ಯವಾಗಿ ಮಾತಾಡ್ತಿದ್ದಂತ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಅಣ್ಣಾ ಹಜಾರೆಯಿಂದ ಪ್ರೇರಣೆ ಪಡೆದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಬಂದವರು ಇವತ್ತು ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಸೆರೆಮನೆ ಸೇರಿದ್ದಾರೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್. ಬಿಹಾರದ ರಾಜಕಾರಣಿ ನಿತೀಶ್ ಕುಮಾರ್ ಕೂಡ ಇವತ್ತು ಅರವಿಂದ್ ಕೇಜ್ರಿವಾಲ್ ಜೊತೆ ಇಲ್ಲ. ಈ ವಿಚಾರವನ್ನ ಇಟ್ಟುಕೊಂಡು ಮೋದಿ ವಿರೋಧಿಗಳು, ಬಿಜೆಪಿ ವಿರೋಧಿಗಳು ಎಲ್ಲರೂ ಒಂದಾಗಿ, ಮೈತ್ರಿಕೂಟ ಒಂದಾಗಿ ಇದು ಸಂವಿಧಾನದ ಕಗ್ಗೊಲೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಅರವಿಂದ್ ಕೇಜ್ರಿವಾಲ್ರ ಬಂಧನಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬ ತಪ್ಪು ಮಾಡಿದಾಗ ಆರೋಪಿಯಾಗಿರ್ತಾನೋ ಅಥವಾ ಅಪರಾಧಿ ಆಗಿರ್ತಾನೋ, ಆರೋಪಿಯಾಗಿ ಸೆರೆಮನೆ ಸೇರಿದ ಮೇಲೆ ಆತ ನಿರಪರಾಧಿಯಾಗಿ ಬರೋದು ಆ ಒಂದು ಪ್ರಕರಣದ ಖುಲಾಸೆಗೊಂಡ ಮೇಲೆ ಅವನು ನಿರಪರಾಧಿ ಅಂತ ಆಗ್ಬೋದು. ಆದ್ರೆ ಬಂದಿಖಾನೆಗೆ ಹೋಗುವಾಗ, ಸೆರೆಮನೆಗೆ ಹೋಗುವಾಗ, ನ್ಯಾಯಾಲಯದಲ್ಲಿ ಆತನ ಪ್ರಕರಣ ಇರುವವರೆಗೂ ಆತ ಆರೋಪಿ ಅಷ್ಟೇ. ಆದ್ರೆ ಕೋಟಿ ಕೋಟಿ ಅಂತ ರೂಪಾಯಿಗಳ ಹಗರಣ, ಅಬಕಾರಿ ನೀತಿ ಹಗರಣ. ನಾನು ದೆಹಲಿಯನ್ನ ಕ್ಲೀನ್ ಸಿಟಿ ಮಾಡ್ತೀನಿ, ಭ್ರಷ್ಟಾಚಾರ ಇಲ್ಲದಾಗಿ ನನ್ನ ಸರ್ಕಾರದಲ್ಲಿ ಯಾವುದೇ ಒಂದು ನೀತಿಯನ್ನು ಉಲ್ಲಂಘನೆ ಆಗದೆ ನೋಡ್ಕೊಳ್ತೀನಿ, ಸಾಮಾಜಿಕ ನ್ಯಾಯವನ್ನ ಕೊಡ್ತೀನಿ, ಎಲ್ಲರಿಗೂ ಸರ್ವ ಜನರಿಗೂ ಒಂದೇ ರೀತಿಯ ನ್ಯಾಯವನ್ನ ಕೊಡ್ತೀನಿ, ಒಬ್ಬನೇ ಒಬ್ಬ ರಾಜಕಾರಣಿ 1 ರೂಪಾಯಿ ತಿನ್ನದ ಹಾಗೆ ನೋಡ್ಕೊಳ್ತೀನಿ ಅಂತ ಸೌಮ್ಯವಾಗಿ ಗಂಟೆಗಟ್ಟಲೆ ಭಾಷಣ ಮಾಡಿದಂತ ಮಫ್ಲರ್ ವಾಲಾ ಕೇಜ್ರಿವಾಲ್ ಕಂಬಿ ಎಣಿಸ್ತಾ ಇದ್ದಾರೆ ಇವತ್ತು ತಿಹಾರ್ ಜೈಲಿನಲ್ಲಿ. ಯಾರನ್ನ ನಂಬೋದು, ಯಾರನ್ನ ನಂಬದೇ ಇರೋದು? ಯಾತಕ್ಕೋಸ್ಕರ ಈ ರಾಜಕಾರಣಿಗಳು ಹೀಗೆ ಆಗ್ತಾ ಇದ್ದಾರೆ? ಒಬ್ಬನೇ ಒಬ್ಬ ಮತದಾರನ ಮತದಿಂದ ಗೆದ್ದು ಬಂದರೂ ಕೂಡ ಆತ ಶಾಸಕ, ಸಚಿವ, ಮುಖ್ಯಮಂತ್ರಿ ಆಗಬಹುದು. ಮುಖ್ಯಮಂತ್ರಿ ಆಗದಿದ್ರು ಸಚಿವನಾಗ್ಬೋದು, ಯಾವುದೇ ಖಾತೆ ಇಲ್ಲದಿದ್ರು ಶಾಸಕನಾಗಿರ್ಬೋದು. ಅವ್ರು ಎಲ್ಲರೂ ಕೂಡ ಜನಪ್ರತಿನಿಧಿಗಳೇ. ಜನರಿಂದ ಚುನಾಯಿಸಲ್ಪಟ್ಟು ಜನಪ್ರತಿನಿಧಿಗಳಾಗಿ ಜನರ ಸೇವೆಯನ್ನ ಮಾಡೋದಕ್ಕೆ ಜನರ ತೆರಿಗೆಯಿಂದಲೇ ಹಣವನ್ನ, ಅಂದ್ರೆ ಸಂಪಾದನೆ, ಅವರ ತಿಂಗಳ ಸಂಬಳವನ್ನ ಪಡಿತಾ ಇದ್ದಾರೆ, ಅನೇಕ ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ. ಇದು ಜನರ ಹಣ. ಜನರನ್ನು ರಕ್ಷಣೆ ಮಾಡಬೇಕಾದವರು ಜನರನ್ನ ತಿಂದು ತೇಗ್ತಿದ್ದಂತ ಕಾಲ ಬಂದು ನಿಂತಿದೆ ಅಂದ್ರೆ ಲಜ್ಜಾಸ್ಪದ ಅಂತ ಹೇಳ್ಬೇಕು, ನಾಚಿಕೆ ವಿಚಾರ ಅಂತ ಹೇಳ್ಬೇಕು, ಸಮಾಜಕ್ಕೆ ಒಂದು ಕಂಟಕ ಇವರೆಲ್ಲ ಅಂತ ಅನ್ಬೇಕಾಗುತ್ತೆ. ನೋಡಿದ್ರೆ ಈವರೆಗೂ ಯಾರಿಗೂ ಗೊತ್ತೇ ಇರಲಿಲ್ಲ ಅಂತ ವಿಚಾರಗಳನ್ನ. ಒಂದು ಮಫ್ಲರ್ ಹಾಕೊಂಡು ಕತ್ನಲ್ಲಿ ಎಷ್ಟು ಸರಳತೆಯಿಂದ ಮಾತಾಡ್ತಾನೆ ಅಂದ್ರೆ ಅಷ್ಟು ಪರಿಶುದ್ಧವಾದ ಮನಸ್ಸಿನ ಒಡೆಯ ಅಂತ ನಂಬಿಸಿಬಿಟ್ರು ಅರವಿಂದ್ ಕೇಜ್ರಿವಾಲ್. ಇವತ್ತು ಇಂಡಿಯಾ ಮೈತ್ರಿಕೂಟದ ಹಂಚಿ ಹರಡಿ ಹೋಗಿದ್ದ ಹಲವು ಪಕ್ಷಗಳೆಲ್ಲವೂ ಸೇರಿ ಇದು ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಬಿಂಬಿಸ್ತಾ ಇದ್ದಾರೆ. ಮೋದಿಯವರು ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಕೇಜ್ರಿವಾಲನನ್ನ ದುರುದ್ದೇಶಪೂರ್ವಕವಾಗಿ ಒಳಗೆ ಹಾಕಿದ್ದಾರೆ, ಸೆರೆಮನೆಗೆ ತಳ್ಳಿದ್ದಾರೆ ಅಂತ ಇಂಡಿಯಾ ಮೈತ್ರಿಕೂಟ ಅರ್ಚಾಡ್ತಾ ಇದೆ. ಇರ್ಲಿ ಬಿಡಿ, ಕೇಜ್ರಿವಾಲ್ ನಿರಪರಾಧಿಯಾಗಿ ಹೊರಗೆ ಬಂದಾಗ ನಾನು ಅವತ್ತು ಆರೋಪ ಹೊತ್ತು ಹೊರಗಡೆ ಹೋಗಿದ್ದೆ, ನಿರಪರಾಧಿ ಈಗ ಅಂತ ನ್ಯಾಯಾಲಯ ತೀರ್ಪು ಕೊಡುತ್ತಲ್ಲ, ನ್ಯಾಯಾಲಯ ತೀರ್ಪು ಕೊಡುವ ಮೊದಲೇ ಹೊರಗೆ ಎಷ್ಟು ನ್ಯಾಯಾಧೀಶರು ಅಂದ್ರೆ INDI ಮೈತ್ರಿಕೂಟದವರು ನಾನೇ ನ್ಯಾಯಾಧೀಶ ಅಂತ ತೀರ್ಪು ಕಲ್ಪಿಸ್ತಾ ಇದ್ದಾರೆ, ತೀರ್ಪು ನೀಡ್ತಾ ಇದ್ದಾರೆ ಜನಗಳಿಗೆ, ಇಲ್ಲ ಅದು ಸುಮ್ಮನೆ ಸುಳ್ಳು, ಕೇಜ್ರಿವಾಲ್ ನಿರಪರಾಧಿ ಅಂತ. ಏನಿದ್ರ ಅರ್ಥ? ಹಾಗಾದ್ರೆ ನ್ಯಾಯಾಲಯ ಮತ್ತು ನ್ಯಾಯವನ್ನ ತೀರ್ಪನ್ನ ಕಲ್ಪಿಸೋದಕ್ಕೆ ನ್ಯಾಯಾಂಗದಲ್ಲಿ ಇರುವಂತಹ ನ್ಯಾಯಾಧೀಶರ ಅವಶ್ಯಕತೆ ಏನಿದೆ? ನ್ಯಾಯಾಲಯದ ಅವಶ್ಯಕತೆ ಇಲ್ವಲ್ಲ. ನಾನು ಏನು ತಪ್ಪು ಮಾಡಿದ್ರು ಕೂಡ ನಾನು ನಿರಪರಾಧಿ ಅಂತ ನಾನು ಬೋರ್ಡನ್ನು ತಗಲಾಕೊಂಡು ಹೋದ್ರೆ ಮುಗೀತಾ? ಗೃಹ ಇಲಾಖೆ ಯಾಕೆ ಇರೋದು? ಹಾಗೆ ಇವರ ಆಪ್ತ ಕಾರ್ಯದರ್ಶಿಯನ್ನ ಕೂಡ ಇವತ್ತು ವಜಾಗೊಳಿಸಲಾಗಿದೆ. ಅಂದ್ರೆ ಈ ವಿಭವ್ ಕುಮಾರ್ ಅಂತಹ ಒಬ್ಬ ವ್ಯಕ್ತಿಯನ್ನ 2007ರ ಪ್ರಕರಣ ಉಲ್ಲೇಖಿಸಿ 1965ರ ನಾಗರಿಕ ಸೇವೆಗಳ ತಾತ್ಕಾಲಿಕ ಸೇವೆಯ ನಿಯಮಗಳನ್ನು ನಿಬಂಧನೆಗಳ ಪ್ರಕಾರ ಈತನೆಯನ್ನ ವಜಾಗೊಳಿಸಲಾಗಿದೆ ವಿಭವ್ ಕುಮಾರನ್ನ. ಇದು ನ್ಯಾಯಾಲಯದ ತೀರ್ಪು. ಅಂದ್ರೆ ಇವರು ಎಲ್ಲರೂ ಕಳ್ಳರ ಗುಂಪಲ್ಲಿ ಒಬ್ಬೊಬ್ರು. ಈಗ ಒಂದು ಕೈಯಲ್ಲಿ 5 ಬೆರಳಿತ್ತಲ್ಲ, ಒಂದು ಕೆಲಸ ಮಾಡ್ಬೇಕಾದ್ರೆ 5 ಬೆರಳಿನ ಬೆಂಬ ಒಂದು ಸಪೋರ್ಟ್ ಇರಬೇಕು. 5 ಬೆರಳು ಒಟ್ಟುಗೂಡಿದ್ರೆ ಮಾತ್ರ ಒಂದು ಮುಷ್ಟಿ ಆಗೋದು. ಅದನ್ನು ಕೂಡ ಮಾಡಬೇಕಾದ್ರೆ ಹೀಗೆ ಒಂದೊಂದು ಪಕ್ಷದಲ್ಲಿ ಕೂಡ ಹಲವು ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಈ ಎಲ್ಲರೂ ಸೇರಿದ್ರೆ ಮಾತ್ರ ಒಂದು ಪಕ್ಷ. ಅವ್ರನ್ನೆಲ್ಲ ವಿಜಯಶೀಲರನ್ನಾಗಿ ಮಾಡಿ ಕೇಂದ್ರಕ್ಕೂ ವಿಧಾನಸಭೆಗೆ ಕಳಿಸ್ಕೊಡೋರು ಯಾರು? ಜನಸಾಮಾನ್ಯರು, ಮತದಾರರು. ಆದ್ರೆ ನಗುಮುಖದಿಂದ ಬಂದವರು, ನಮ್ಮ ಜೊತೆಯಲ್ಲಿ ಆಪ್ತರಾಗಿದ್ದವರು, ಮತ್ತೊಬ್ಬರ ಜೊತೆ ಆಪ್ತರಾಗಿದ್ದವರು ಮುಂದೊಂದು ದಿನ ಈ ರೀತಿಯ ಆರೋಪವನ್ನು ಹೊತ್ತು ಸೆರೆಮನೆ ಸೇರಿ ಅವರು ಅಪರಾಧಿ ಅಂತ ನ್ಯಾಯಾಲಯ ತೀರ್ಪನ್ನು ಕಲ್ಪಿಸಿದಾಗ, ಇಂಥವನಿಗೆ ನಾನು ಯಾಕೆ ಮತ ಕೊಟ್ಟೆ, ನನ್ನ ಅಮೂಲ್ಯವಾದ ಮತವನ್ನ ನಾನು ಯಾಕೆ ಇಂಥವ್ರಿಗೆ ನೀಡಿದೆ, ನನ್ನ ಒಂದು ಮತ ಕಮ್ಮಿ ಆಗಿದ್ರೆ ಕೂಡ ಆತನಿಗೆ ಸ್ಥಾನಮಾನ ಸಿಗ್ತಾ ಇರಲಿಲ್ಲ, ನಾನು ತಪ್ಪು ಮಾಡಿದ್ನಲ್ಲ ಅಂತ ಪ್ರತಿಯೊಬ್ಬ ಮತದಾರ ಕೊರಗುವಂತ ಸಮಯ ಇವತ್ತು ಅದೇ ಆಗ್ತಾ ಇರೋದು. ಸರಳ ಸಾಚಾತನದ ಸಭ್ಯತೆಯ ನಗುಮುಖವನ್ನು ಹೊಂದಿದ ತೋಳ ಬೇಟೆಯಾಡಿದ್ದು ಕೋಟಿ ಕೋಟಿ ಅಬಕಾರಿ ನೀತಿ ಹಗರಣವನ್ನು ಉಲ್ಲಂಘಿಸಿ ಕೋಟಿ ಕೋಟಿ ಲೂಟಿ ಹೊಡೆದಂತಹ ಕೇಜ್ರಿವಾಲ್. ಯಾರ ಹಣ? ಯಾರ ಹಣ? ಸಾರ್ವಜನಿಕರ ತೆರಿಗೆಯ ಹಣ. ಯಾವುದೇ ಪಕ್ಷ ಇರಲಿ, ಯಾವುದೇ ಒಂದು ಸಂಘಟನೆ ಇರಲಿ, ಅನ್ಯಾಯ ಆದಾಗ ಧ್ವನಿ ಎತ್ತಬೇಕು. ಸಮಾಜದಲ್ಲಿ ಇಂತಹ ವಿಚಾರಗಳು ಚರ್ಚೆ ಆಗಬೇಕು. ಪ್ರತಿಯೊಬ್ಬ ಮತದಾರನು ಪ್ರಬುದ್ಧ ಮತದಾರನಾಗಿ ಚಿಂತೆ ಮಾಡಬೇಕಾದಂಥ ಒಂದು ದೊಡ್ಡ ವಿಚಾರ ಇದು. ನಾವು ಮತ ಹಾಕಿ ಕಳಿಸಿದಂತಹ ಈ ವ್ಯಕ್ತಿ ಇಷ್ಟು ಕೋಟಿ ಕೋಟಿ ಹಗರಣ ಮಾಡೋದಕ್ಕೆ ಈತನಿಗೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಪ್ರತಿಯೊಬ್ಬ ಮತದಾರನು ಯೋಚನೆ ಮಾಡಬೇಕು. ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಒಂದು ಗುಂಪಿರಲಿ, ಯಾವುದೇ ಒಂದು ವಿಚಾರ ಇರಲಿ, ಅನ್ಯಾಯಗಳು ಕಂಡಾಗ ಪ್ರತಿಯೊಬ್ಬ ಮತದಾರನು ಕೂಡ ಎದ್ದು ನಿಲ್ಲಬೇಕು. ಯಾರೋ ಹಣ ಕೊಡ್ತಾರೆ, ಯಾರೋ ಸೀರೆ ಕೊಡ್ತಾರೆ, ಯಾರೋ ಕುಕ್ಕರ್ ಕೊಡ್ತಾರೆ, ಯಾರೋ ಮಿಕ್ಸಿ ಕೊಡ್ತಾರೆ ಅಂತ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ತಾವು ಮಾರಾಟ ಮಾಡಿದ್ರೆ ಹೀಗೆ ಆಗ್ತದೆ. ಸರಳತೆಯ ಮುಖವಾಡವನ್ನು ತೊಟ್ಟಂತಹ ಮನೀಶ್ ಸಿಸೋಡಿಯಾ, ಉಪಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಮಾಡಿದಂತಹ ಘನಗಂಭೀರವಾದ ಕೆಲಸವನ್ನು ನೋಡಿದ್ರೆ ಸಮರ್ಥನೆ ಮಾಡ್ಕೊಳ್ತಾರೆ, ನಾನು ಹಾಗೆ ಮಾಡಿಲ್ಲ ಅಂತ. ಇರ್ಲಿ ಬಿಡಿ, ಸಮರ್ಥನೆ ಮಾಡ್ಕೊಳ್ಳಿ. ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ಮೆಂಟ್ ಬಂಧನ ಆಗಿದೆ, ನ್ಯಾಯಾಲಯದಲ್ಲಿ ಆತನಿಗೆ ಸೆರೆಮನೆವಾಸ ಆಗಿದೆ. ಆದರೂ ಕೂಡ ಬಂದಿಖಾನೆಯಲ್ಲಿ ಸೆರೆಮನೆಯಲ್ಲೇ ಇದ್ದುಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಯಾವ ಯಾವ ಅಧಿಕಾರಿಗಳು ಏನು ಮಾಡಬೇಕು, ಯಾವ ಇಲಾಖೆಗಳು ಹೇಗೆ ಕೆಲಸ ಮಾಡಬೇಕು, ಇದನ್ನೆಲ್ಲ ಅಲ್ಲಿಂದ ಆದೇಶ ಹೊರಡಿಸ್ತಾರೆ. ನೋಡಿದ್ರೆ ಹೇಗಿದೆ ಅಂತ. ತನ್ನ ತಂಗಿಯ ಮದುವೆಗೆ ಹಣ ಸಾಲ ಪಡೆದು ಬಡ್ಡಿಗಾರನಿಗೆ ಬಡ್ಡಿಯು ಕಟ್ಟಕ್ಕಾಗದೆ, ಅಸಲು ಮತ್ತು ಮೊತ್ತವನ್ನು ವಾಪಸ್ಸು ಕೊಡಕ್ಕಾಗದೆ, ತನ್ನ ಕಷ್ಟವನ್ನು ಹೇಳ್ಕೊಂಡಾಗ ಕೂಡ ಆ ಬಡ್ಡಿಗೆ ಹಣ ಕೊಡುವನು ಒಪ್ಕೊಳ್ಳದೆ, ನನ್ನ ಹತ್ರ ಸಾಲ ಪಡ್ಕೊಂಡ ಚೆಕ್ ಕೊಟ್ಟಿದ್ದ, ನನ್ನ ಚೆಕ್ ಕೇಸ್ ಆಗ್ತದೆ ಅಂತ ಕೇಸ್ ಆಗ್ತದೆ. ಅದು ಸಹಜ, ಅದು ಅದ್ರ ಬಗ್ಗೆ ತಪ್ಪಿಲ್ಲ. ಆದ್ರೆ ಬಡತನದಿಂದ ನನಗೆ ಸಾಲ ಕೊಡಕ್ಕಾಗ್ಲಿಲ್ಲ, ಅವಕಾಶ ಕೊಡಿ ಅಂತ ಕೇಳಿದ ಕೂಡ ಅವಕಾಶ ಈಗಿನ ಜನಗಳು ಕೊಡೋದಿಲ್ಲ. ಆದರೆ ಕೋಟಿ ಕೋಟಿ ಹಣವನ್ನ ಜನಸಾಮಾನ್ಯರ ಮತಗಳಿಂದ ಚುನಾಯಿಸಲ್ಪಟ್ಟಂತ ಪ್ರತಿನಿಧಿ ಜನಪ್ರತಿನಿಧಿ ಆಗದೆ, ಜನರಕ್ಷಕರಾಗದೆ ಜನಭಕ್ಷಕರಾಗ್ತಾ ಇರೋದು ವಿಷಾದದ ಸಂಗತಿ, ಇದು ದುಃಖದ ಸಂಗತಿ, ಇದು ನಾಚಿಕೆ ವಿಚಾರ, ಇದು ಲಜ್ಜಾಸ್ಪದ ಅಂತ ಹೇಳ್ಬೇಕು. ಇಂಥವ್ರನ್ನೆಲ್ಲ ರಾಜಕಾರಣಿಗಳನ್ನ ಸಹಿಸಿಕೊಳ್ಳುವಂತಹ ಒಂದು ದೊಡ್ಡ ಒಂದು ಜವಾಬ್ದಾರಿಕೆ ನಮ್ಮ ಮೇಲೆ ಇದೆಯಲ್ಲ, ಇವ್ರನ್ನ ನಾವು ಯಾಕೆ ಚುನಾಯಿಸಿದ್ದೀವಿ? ನಾವೇ ಇವ್ರನ್ನ ಹಾಳು ಮಾಡಿದ್ದು. ಯಾರೋ ಹಣ ಕೊಟ್ಟರು, ಯಾರೋ ಭರವಸೆ ಕೊಟ್ಟರು, ಯಾರೋ ನಮ್ಮವರು ನಮ್ಮ ಜೊತೆಯಲ್ಲಿ ಇರೋರ್ನ ನಾವು ವಿಧಾನಸಭೆ ಇರಬಹುದು ಅಥವಾ ಇಂದ್ರಪ್ರಸ್ಥ ಕಳಿಸಿರಬಹುದು, ಇವರೆಲ್ಲ ಹೀಗೆ ಮಾಡ್ತಾರೆ ಗೊತ್ತಿದ್ರೆ ನಾವು ಮತ ಹಾಕ್ತಾ ಇರ್ಲಿಲ್ಲ ಅಂತ. ಅದು ಗೊತ್ತಾಗೋದಿಲ್ಲ, ಆಮೇಲೆ ಗೊತ್ತಾಗೋದಲ್ವಾ? ಹೀಗೆ ಅರವಿಂದ್ ಕೇಜ್ರಿವಾಲ್ ಒಬ್ಬನೇ ಅಲ್ಲ ಕಳ್ಳ, ಹೀಗೆ ಎಲ್ಲ ರಾಜ್ಯಗಳಲ್ಲೂ ಕಳ್ಳರಿದ್ದಾರೆ, ಎಲ್ಲರೂ ಲಂಚಗೋರರಿದ್ದಾರೆ. ಸರ್ಕಾರಿ ಅಧಿಕಾರಿಗಳು, ಗುಮಾಸ್ತರು, ಸಹಾಯಕ ಕೂಡ ಲಂಚಕ್ಕೆ ಬೇಡಿಕೆ ಇಡುವಂತ ಕಾಲ. ಪುಟ್ಟ ಒಂದು ಇನ್ಕಮ್ ಸರ್ಟಿಫಿಕೇಟ್ಗೆ ಆದಾಯ ಪ್ರಮಾಣ ಪತ್ರ ಕೂಡ ಲಂಚ ಕೊಡಬೇಕು. ಸಾರಿಗೆ ಇಲಾಖೆಯಲ್ಲಿ ಹೋದಾಗ ಕೂಡ ಒಂದು ಪರವಾನಗಿ ಲೈಸೆನ್ಸ್ ಅನ್ನ, ವಾಹನ ಚಾಲನೆಯ ಪರವಾನಗಿಯನ್ನ ಕೊಡಬೇಕಲ್ಲ, ಲಂಚ ಕೊಡಬೇಕು. ಕಂದಾಯ ಇಲಾಖೆಯಲ್ಲಿ ಲಂಚ ಕೊಡಬೇಕು. ನಮಗೆ ಕೊಟ್ಟಂತಹ ಪ್ರಮಾಣ ಪತ್ರ ಅಥವಾ ಅನುಮತಿ ಪತ್ರವನ್ನ ನವೀಕರಣಕ್ಕಾಗಿ ಹೋದಾಗ ಕೂಡ ಎಷ್ಟೋ ದಿನ ಕಾಯಬೇಕು. ಕೆಲಸ ಬೇಗ ಆಗಬೇಕಾದ್ರೆ ಲಂಚ ಕೊಡಬೇಕು. ಇಂತಹ ಪರಿಸ್ಥಿತಿಯಿಂದ ನಮ್ಮ ರಾಜ್ಯ ಇರಬಹುದು, ರಾಷ್ಟ್ರವನ್ನ ರಕ್ಷಣೆ ಮಾಡಲು ಯಾರಿಂದ ಸಾಧ್ಯ? ಯಾರಿಂದ ಸಾಧ್ಯ? ಚುನಾವಣೆಗೆ ಮೊದಲು ಬಾಳ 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 ಬೊಗಳೆ ಬಿಡ್ತಾರೆ, ಗಂಟೆಗಟ್ಟಲೆ ಮಾತಾಡ್ತಾರೆ. ಕೆಲವರು ವೇದಿಕೆಯಲ್ಲಿ ಮಾತಾಡುವಾಗ ಅವರ ಕಣ್ಣಿನಿಂದ ನಿಮ್ಮೆಲ್ಲರ ಕಷ್ಟವನ್ನು ನೋಡಿ ದುಃಖ ಆಗ್ತದೆ ಅಂತ ಹೇಳಿದಾಗ ಸಮುದ್ರದ ದಡದಲ್ಲಿ ನಿಂತರು ಅಷ್ಟೊಂದು ಜೋರಾಗಿ ಅಲೆ ಬರೋದಿಲ್ಲ, ಹಂಗ ಹತ್ತು ಬಿಡ್ತಾರೆ ಇವರು, ಕಣ್ಣೀರಾಗ್ತಾರೆ. ಅವರು ಅಳೋದನ್ನು ನೋಡಿ ಸಾರ್ವಜನಿಕರು, ಸಭೆಯಲ್ಲಿ ಇರೋರು ಕೂಡ ಕಣ್ಣೀರನ್ನ ಒರೆಸ್ಕೊಂಡಿದ್ದವರಿದ್ದಾರೆ. ಅಂತೂ ತಾಯಂದ್ರು ಬಿಡಿ, ಅವರು ಬೇಗ ಅವ್ರ ಮನಸ್ಸು ಕರಗುತ್ತೆ, ಅಯ್ಯೋ ನೋಡ್ರಿ ಹೆಂಗ್ ಅಳ್ತಾರೆ ಅಂತ ಸೀರೆ ಸೆರಗಿಂದ ಕಣ್ಣನ್ನು ಆವರಿಸ್ಕೋತಾರೆ. ಇವೆಲ್ಲ ಮೊಸಳೆ ಕಣ್ಣೀರು ಅಂತ ಹೇಳ್ಬೇಕು ರಾಜಕಾರಣಿಗಳು. ಈ ಅಳ್ತಾರಲ್ಲ, ತುಂಬಾ ವಿಷಾದದಿಂದ ಮಾತಾಡ್ತಾರಲ್ಲ, ಅವರನ್ನ ಯಾವತ್ತೂ ನಂಬಬಾರದು, ಯಾವತ್ತೂ ನಂಬಬಾರದು. ತನ್ನ ಸ್ಥಾನಮಾನವನ್ನ, ಅಧಿಕಾರವನ್ನು ಉಳಿಸಿಕೊಳ್ಳೋದಕ್ಕೆ ಯಾವ ಕೆಳಮಟ್ಟಕ್ಕೂ ಇಳೀತಾರೆ ಅನ್ನೋದಕ್ಕೆ ಅನೇಕ ನಿದರ್ಶನಗಳು, ಸಾಕ್ಷ್ಯಾಧಾರಗಳು ಇದೆ ನಮ್ಮ ದೇಶದಲ್ಲಿ. ನಡೆದು ಹೋದಂಥ ಘಟನೆಗಳು ಇದೆ. ನಾವು ಹೇಗಿರ್ಬೇಕು ಒಬ್ಬ ಮತದಾರ? ಇನ್ನು ಮುಂದಾದರೂ ಎಚ್ಚೆತ್ತುಕೊಳ್ಳುವ ಕಾಲ ಸಮೀಪಿಸ್ತಾ ಇದೆ. ಇಂಥವ್ರನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ದೇಶವನ್ನ, ರಾಜ್ಯವನ್ನ ಹಾಳು ಮಾಡುತ್ತಿದ್ದವರು ಒಂದು ಕಡೆ ಮೂಲಾಪನೆ ಆಗ್ಬಿಟ್ಟಿದ್ದಾರೆ, ಮೂಲೆ ಗುಂಪಾಗ್ಬಿಟ್ಟಿದ್ದಾರೆ. ಪರಿವರ್ತನೆಯ ಪರ್ವ ಕಾಲ ಪ್ರಾರಂಭ ಆಗಿದೆ. ಆದ್ರೆ ನನ್ನ ಸ್ಥಾನಮಾನವನ್ನ ಕಳ್ಕೊಂಡಿದ್ದೀನಿ, ಅದು ಯಾಕೆ ಆಯ್ತು ಅಂದ್ರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ತಾರೆ. ಅದು ಹೇಗೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗುತ್ತೆ? ಅದು ಹೇಗೆ ಕಗ್ಗೊಲೆ ಆಗುತ್ತೆ? ರಾಜಕಾರಣಿಗಳು ಅವರು ಇವರು ಹಗಲಿ ಹೊತ್ತಿನಲ್ಲಿ ಇವರೆಲ್ಲವ ಯುದ್ಧ ಮಾಡ್ಕೊಳ್ತಾರೆ, ಬಾಯಿ ಬಾಯಿಯಿಂದ ನಾನಾ ನೀನ ಅಂತ ವೇದಿಕೆ ಮೇಲೆ ನಿಂತು ಬೈದಾಡ್ತಾರೆ, ರಾತ್ರಿ ಹೊತ್ತಿನಲ್ಲಿ ಒಂದಾಗ್ತಾರೆ. ಅದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು, ಮತದಾರರು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಮನುಷ್ಯರನ್ನ, ವ್ಯಕ್ತಿಗಳನ್ನ, ಒಂದು ಕುಟುಂಬವನ್ನ ಜಾತಿ ಹೆಸರಿನಲ್ಲಿ ಬೇರ್ಪಡಿಸ್ತಾರೆ, ಒಳಜಾತಿಯಲ್ಲಿ ಬೇರ್ಪಡಿಸ್ತಾರೆ. ನಾನು ನಿಮ್ಮ ಜಾತಿಯವನು, ನನಗೆ ಓಟು ಹಾಕಿ ಅಂತ ಕೇಳ್ತಾರೆ. ನಿಮ್ಮ ಒಂದು ಅಭಿವೃದ್ಧಿಗೆ, ನಿಮ್ಮ ಒಂದು ಸಕಲ ಕೆಲಸಗಳಿಗೂ ನಿಮ್ಮ ಜಾತಿಯ ನಾಯಕನೇ ಬರಬೇಕು, ಇಲ್ಲದಿದ್ರೆ ಬೇರೆಯವರು ಬಂದ್ರೆ ನಿಮ್ಮನ್ನ ಕಡೆಗಣಿಸ್ಬಿಡ್ತಾರೆ ಅಂತ ಜಾತಿಯ ಹೆಸರಿನಲ್ಲಿ ಓಟ್ ಕೇಳ್ತಾರೆ. ಇದು ನ್ಯಾಯವ? ಒಬ್ಬ ರಾಜಕಾರಣಿಯಾದವನಿಗೆ ಜಾತಿಯೂ ಇಲ್ಲ, ಧರ್ಮವೂ ಇಲ್ಲ. ಅನ್ಯಾಯ ಅಕ್ರಮವನ್ನ ಜನರ ಮುಂದೆ ಬಯಲಿಗೆಳೆದು ತರುವ ಅಂತ ಒಬ್ಬ ವ್ಯಕ್ತಿಗೆ ಜಾತಿಯೂ ಇಲ್ಲ, ಧರ್ಮವೂ ಇಲ್ಲ. ಅನ್ಯಾಯ ಕಂಡು ಮೈ ಕೊಡವಿ ಎದ್ದು ನಿಲ್ಲುವಂತ ಒಬ್ಬ ಮನುಷ್ಯನಿಗೆ ಜಾತಿಯೂ ಇಲ್ಲ, ಧರ್ಮವೂ ಇಲ್ಲ. ನಾನು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ನಿಂತ ವ್ಯಕ್ತಿಗೆ ಯಾವುದೂ ಇಲ್ಲ. ಆದ್ರೆ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಇವತ್ತು ಹೇಗಿದೆ ಅನ್ನೋದನ್ನ ತುಲನೆ ಮಾಡಬೇಕು. ಇವತ್ತು ಮತದಾನ ಪ್ರಭುಗಳು ಮತ್ತು ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ರಾಜ್ಯದ ಏನ್ ನಡೀತಾ ಇದೆ, ಅನ್ಯ ರಾಜ್ಯಗಳಲ್ಲಿ ಏನ್ ನಡೀತಾ ಇದೆ, ಪಂಜಾಬಲ್ಲಿ ಏನ್ ನಡೀತಾ ಇದೆ, ಉತ್ತರ ಪ್ರದೇಶದಲ್ಲಿ ಏನ್ ನಡೀತಾ ಇದೆ, ಕೇರಳದಲ್ಲಿ ಏನ್ ನಡೀತಾ ಇದೆ, ತಮಿಳುನಾಡಿನಲ್ಲಿ ಏನ್ ನಡೀತಾ ಇದೆ, ಇದನ್ನೆಲ್ಲ ಒಮ್ಮೆ ಯೋಚನೆ ಮಾಡಬೇಕು. ನಾನಾಯ್ತು, ನನ್ನ ಮನೆಯಾಯಿತು, ನನ್ನ ಸಂಸಾರ ಆಯ್ತು ಅಂತ ನಾವು ಬಾವಿಯೊಳಗಿದ್ದ ಕಪ್ಪೆ ಹಾಗೆ ಇದ್ರೆ ಈ ದೇಶದಲ್ಲಿ ನಡೀತಿರುವಂತಹ, ರಾಜ್ಯದಲ್ಲಿ ನಡೀತಿರುವಂತಹ, ಪ್ರತಿ ಒಂದು ಗ್ರಾಮಗಳಲ್ಲಿ ನಡೀತಿರುವಂತಹ ವಿಚಾರಗಳ ಬಗ್ಗೆ ನಾವು ಗಮನ ಹರಿಸದೆ ಹೋದರೆ ನಾವು ಮನುಷ್ಯರಾಗಿ ಬದುಕಿದ್ದು ಏನು ಪ್ರಯೋಜನ ಅಂತ ನಾವು ನಮ್ಮನ್ನೇ ಕೇಳ್ಕೊಳ್ಬೇಕು. ಕಾರಣ, ಮುಂದಿನ ಪೀಳಿಗೆಗೆ ಇದೊಂದು ಪಾಠವಾಗಲಿ, ನಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಇದೊಂದು ಪಾಠವಾಗಲಿ. ರಾಜಕಾರಣಿಗಳು ಯಾವ ಯಾವ ಮುಖವಾಡವನ್ನು ಹೊತ್ತು ಬರ್ತಾರೆ ಇಲ್ಲಿಗೆ, ಅವರ ಕುರ್ಚಿಗೋಸ್ಕರ ಯಾವ ರೀತಿಯ ಸಿಹಿ ಮಾತುಗಳನ್ನ ಹೇಳ್ತಾರೆ, ಯಾರೋ ಮಾಡದ ತಪ್ಪನ್ನ ಮೊಳೆ ಹೊಡೆದ ಹಾಗೆ ಅವ್ರು ಹಾಗೆ ಮಾಡಿದ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾರೆ, ನಡೆದೇ ಇಲ್ಲದ ಘಟನೆಯನ್ನ ನೈಜ ಘಟನೆಯಂತೆ ಬಿಂಬಿಸ್ತಾರೆ, ಕಣ್ಣೀರಾಗ್ತಾರೆ, ಸರಳತೆಯಿಂದ ಒಂದು ಸದ್ಭಾವನೆಯಿಂದ ಮಾತಾಡ್ತಾರೆ, ಶಿರಬಾಗಿಸಿ ಮಾತಾಡ್ತಾರೆ, ಅಮ್ಮ ಅಪ್ಪ ಅಕ್ಕ ಅಂತ. ಅದೆಲ್ಲ ಕುರ್ಚಿ ಆಸೆಗೋಸ್ಕರ. ಯಾವತ್ತು ಒಬ್ಬ ವ್ಯಕ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾನೋ, ಬೆರಳು ತೋರಿಸಿ ಮಾತಾಡ್ತಾನೋ, ಅನೇಕ ವಿಚಾರಗಳು ಕಂಡಾಗ ಅದರ ವಿರುದ್ಧ ಸುಖ ಸುಮ್ಮನೆ ಧ್ವನಿ ಎತ್ತೋದಲ್ಲ, ಆಧಾರ ಇಟ್ಟುಕೊಂಡು ಧ್ವನಿ ಎತ್ತುತ್ತಾನೋ ಅವನೇ ನಿಜವಾದ ದೇಶಭಕ್ತ. ಅರವಿಂದ್ ಕೇಜ್ರಿವಾಲ್ ನೋಡಿದ್ರೆ ನೀವು ಬಂಧುಗಳೇ, ಎಷ್ಟು ಸರಳತೆ ಸೌಮ್ಯತೆಯಿಂದ ಇರುವಂತ ವ್ಯಕ್ತಿ, ಕೋಟಿ ಕೋಟಿ ಹಗರಣ ಮಾಡಿ ಜೈಲು ಪಾಲಾಗಿದ್ದಾನೆ. ಇಂತಹ ಗುಳ್ಳನರಿಗಳು ನಮ್ಮ ಕರ್ನಾಟಕದಲ್ಲೂ ಇದ್ದಾರೆ. ಇಂತಹ ಗುಳ್ಳನರಿಗಳು, ಭ್ರಷ್ಟರು ನಮ್ಮ ಕರ್ನಾಟಕದಲ್ಲೂ ಇದ್ದಾರೆ. ಇಂಥವರನ್ನ ಹೆಡಮುರಿ ಕಟ್ಟಲು ಉತ್ತಮ ನಾಯಕ ಬರಬೇಕು. ಒಬ್ಬೊಬ್ಬರನ್ನೇ ಮುಗಿಸಬೇಕು ಇಂಥವ್ರನ್ನ, ಅನ್ಯಾಯ ಮಾಡುವವರನ್ನ, ಭ್ರಷ್ಟಾಚಾರಿಗಳನ್ನ. ಆದ್ದರಿಂದ ಜನಸಾಮಾನ್ಯರು ಎಚ್ಚೆತ್ತುಕೊಳ್ಳಲು ಇದು ಸಕಾಲ. ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಮತ್ತು ತಾಜಾ ತನಿಖಾ ವರದಿಯನ್ನ ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ಹಾಗೂ ವಿದ್ಯಾರ್ಥಿ ಸಮೂಹ ತಮ್ಮ ಭಾವನೆಗಳನ್ನ, ವಿಷಯಗಳನ್ನ, ವಿಚಾರಗಳನ್ನ ಹಂಚಿಕೊಳ್ಳಲು ಇದೊಂದು ಉತ್ತಮವಾದ ವೇದಿಕೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.